ಮಾರ್ಗಳ್ಳಿ ಚಿಕ್ಕಕುಮಾರ, ಚಿಕ್ಕಗೌಡ.
ಅಧಿಕಾರಿಗಳ ಒಂದು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಇಡೀ ಮೈಸೂರು ಜಿಲ್ಲೆಯ 1221 ಸೊಸೈಟಿಗಳಲ್ಲಿರ್ತಕ್ಕಂತಹ ಅಷ್ಟೂ ಜನ ಕಾರ್ಯದರ್ಶಿಗಳಲ್ಲಿ ಆ ತಾಲೂಕುಗಳಲ್ಲಿ ಈ ಒಂದು ಹಗ್ಗ ಜಗ್ಗಾಟ ಮತ್ತು ಗಾಯನ, ರಂಗೋಲಿ ಸ್ಪರ್ಧೆಗಳನ್ನು ಆಯಾ ತಾಲೂಕುಗಳಲ್ಲಿ ಏರ್ಪಾಡು ಮಾಡಿದ್ವಿ. ಅಲ್ಲಿ ಗೆದ್ದಂಥ ವಿಜೇತರಾಗಿರ್ತಕ್ಕಂತಹ ತಂಡಗಳಲ್ಲಿ ಮತ್ತು ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಯಾ ತಾಲೂಕುಗಳಲ್ಲಿ ವಿಜೇತರಾದಂತಹ ಸ್ಪರ್ಧಿಗಳಿಗೆ ಇಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ಅವರುಗಳಿಗೆ ಇವತ್ತು ಬಹುಮಾನ ವಿತರಣಾ ಸಮಾರಂಭವನ್ನು ಇವತ್ತು ಏರ್ಪಾಡು ಮಾಡಿದ್ವಿ. ಇವತ್ತು ಪ್ರತಿದಿನ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮ ಮನೆಯ ತಮ್ಮ ಕೆಲಸದ ಎಷ್ಟೇ ಒತ್ತಡ ಇದ್ದರೂ ಕೂಡ, ಎಷ್ಟೇ ಒತ್ತಡದ ಮಧ್ಯೆ ಯಾವತ್ತೂ ರಜಾ ಇಲ್ಲ. ಇವು ಒಂದು ದಿನ ಕೂಡ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ರಜೆ ಇರಲ್ಲ. ಹಾಗಾಗಿ ಅವರುಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈ ಕಾರ್ಯಕ್ರಮದ ಇವತ್ತೊಂದು ಸಮಾರೋಪ ಸಮಾರಂಭ. ಅವರ ಒತ್ತಡದ ಜೀವನದಲ್ಲಿ ಅವರುಗಳು ಕೂಡ ಖುಷಿಯಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಎಲ್ಲರೂ ಕೂಡ ಭಾಗವಹಿಸಿದರು. ಎಲ್ಲರೂ ವಿಜೇತರಾದಂಥವ್ರಿಗೆ ಈ ಸಂದರ್ಭದಲ್ಲಿ ನಿಮ್ಗಳ ಮುಖಾಂತರ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಇವತ್ತು ಸುಮಾರು 10 ಲಕ್ಷ ಲೀಟ್ರ್ ಪ್ರತಿದಿನ ಹಾಲು ಉತ್ಪಾದನೆ ಆಗಲಿಕ್ಕೆ ಕಾರಣಕರ್ತರು ಕೂಡ ಅವರು ಕೂಡ. ಹಾಗಾಗಿ ನಮ್ಮ ಒಕ್ಕೂಟದ ಒಂದು ಭಾಗ ಅವರು. ಹಾಗಾಗಿ ಅವರುಗಳಿಗೆ ಒಂದು ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಒಕ್ಕೂಟದ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ನಿರ್ದೇಶಕರು ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಭಾಳ ಎಲ್ಲ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಚೆನ್ನಾಗಾಗಿತ್ತು. ಮತ್ತೊಮ್ಮೆ ಅವರುಗಳಿಗೆ ಇವತ್ತೇನು ನಾವು ಒಂದು ಕೇವಲ ಮೂರೇ ಮೂರು ಸ್ಪರ್ಧೆಗಳನ್ನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಸುಮಾರು ಒಂದು 4-5 ದಿನ ಈ ಒಂದು ಕಾರ್ಯಕ್ರಮವನ್ನು ಭಾಳ ಹೆಚ್ಚಿನ ರೀತಿಯಲ್ಲಿ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿ ಅವರು ಕೂಡ ನಮ್ಮ ಒಕ್ಕೂಟದ ಒಂದು ಭಾಗವಾಗಿ ಮುಂದೆ.